ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಜ್ಞಾನಕಣಜ 10, ಕರ್ನಾಟಕದ ಪ್ರಮುಖ ಬೆಳೆಗಳು. ಕರ್ನಾಟಕದಲ್ಲಿ ಬೆಳೆಯುವ ಬೆಳೆಗಳನ್ನು ಎಷ್ಟು ವಿಧಗಳಾಗಿ ವಿಂಗಡಿಸಬಹುದು? 4. ಕರ್ನಾಟಕದಲ್ಲಿ ಬೆಳೆಯುವ ಬೆಳೆಗಳ ವಿಧಗಳು ಯಾವುವು? ಆಹಾರ ಬೆಳೆಗಳು, ವಾಣಿಜ್ಯ ಬೆಳೆಗಳು, ಎಣ್ಣೆಕಾಳು ಬೆಳೆಗಳು, ನೆಡುತೋಪು ಬೆಳೆಗಳು, ಪುಷ್ಪ ಬೆಳೆಗಳು. ಆಹಾರ ಬೆಳೆಗಳಿಗೆ ಉದಾಹರಣೆ ನೀಡಿ. ಭತ್ತ, ರಾಗಿ, ಮೆಕ್ಕೆಜೋಳ, ದ್ವಿದಳ ಧಾನ್ಯ, ತೃಣಧಾನ್ಯಗಳು ಇತ್ಯಾದಿ. ವಾಣಿಜ್ಯ ಬೆಳೆಗಳಿಗೆ ಉದಾಹರಣೆ ನೀಡಿ. ಹತ್ತಿ, ತಂಬಾಕು, ಕಬ್ಬು, ಹಿಪ್ಪುನೇರಳೆ ಇತ್ಯಾದಿ. ಎಣ್ಣೆಕಾಳು ಬೆಳೆಗಳಿಗೆ ಉದಾಹರಣೆ ನೀಡಿ. ಶೇಂಗಾ, ಎಳ್ಳು, ಹುಚ್ಚೆಳ್ಳು, ಸೂರ್ಯಕಾಂತಿ ಇತ್ಯಾದಿ. ನೆಡುತೋಪು ಬೆಳೆಗಳಿಗೆ ಉದಾಹರಣೆ ನೀಡಿ. ಕಾಫಿ, ತೆಂಗು, ಅಡಕೆ, ರಬ್ಬರ್, ಬಾಳೆ ಇತ್ಯಾದಿ. ಕರ್ನಾಟಕದ ಅತ್ಯಂತ ಪ್ರಮುಖ ಆಹಾರ ಬೆಳೆ ಯಾವುದು? ಭತ್ತ. ಭತ್ತದ ವೈಜ್ಞಾನಿಕ ಹೆಸರೇನು? ಒರೈಸಾ ಸಟೈವಾ. ಭತ್ತವು ಯಾವ ವರ್ಗದ ಸಸ್ಯವಾಗಿದೆ? ಪೊಯಸಿ ಹುಲ್ಲಿನ ವರ್ಗ. ಕರ್ನಾಟಕದ ಒಟ್ಟು ಸಾಗುವಳಿ ಪ್ರದೇಶದ ಶೇಕಡ ಎಷ್ಟು ಭಾಗ ಭತ್ತ ಬೆಳೆಯಲಾಗುತ್ತದೆ? 28.2%. ಭತ್ತವು ಯಾವ ವಲಯದ ಬೆಳೆ? ಉಷ್ಣವಲಯದ ಬೆಳೆ. ಹೈನು ಬೆಳೆ ಎಂದರೇನು? ಜೂನ್ ಆಗಸ್ಟ್ ತಿಂಗಳುಗಳಲ್ಲಿ ನಾಟಿ ಮಾಡಿ ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ಕಟಾವು ಮಾಡುವ ಬೆಳೆಯನ್ನು ಹೈನು ಬೆಳೆ ಎನ್ನುವರು. ಕಾರು ಬೆಳೆ ಎಂದರೇನು? ಬೇಸಿಗೆಯಲ್ಲಿ ನೀರಾವರಿ ಸೌಲಭ್ಯ ದೊರೆಯುವ ಪ್ರದೇಶಗಳಲ್ಲಿ ಅಂದರೆ ಫೆಬ್ರವರಿಯಿಂದ ಜೂನ್ ತಿಂಗಳುಗಳಲ್ಲಿ ಬೆಳೆಯುವ ಬೆಳೆಯನ್ನು ಕಾರು ಬೆಳೆ ಎನ್ನುವರು. ಭತ್ತವನ್ನು ಬೆಳೆಯುವ ವಿಧಾನಗಳು ಯಾವುವು? ಭತ್ತವನ್ನು ಮಲೆನಾಡಿನಲ್ಲಿ ಚೆಲ್ಲುವ ವಿಧಾನ ಮತ್ತು ಮೈದಾನದಲ್ಲಿ ನಾಟಿ ಮಾಡುವ ವಿಧಾನಗಳಿಂದ ಬೆಳೆಯಲಾಗುವುದು. ಭತ್ತದ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವ ಜಿಲ್ಲೆ ಯಾವುದು? ರಾಯಚೂರು. ಕರ್ನಾಟಕದ ಎರಡನೆಯ ಪ್ರಮುಖ ಆಹಾರ ಬೆಳೆ ಯಾವುದು? ಜೋಳ. ಕರ್ನಾಟಕದಲ್ಲಿ ಒಟ್ಟು ಸಾಗುವಳಿ ಪ್ರದೇಶದಲ್ಲಿ ಶೇಕಡ ಎಷ್ಟು ಭಾಗ ಜೋಳ ಬೆಳೆಯಲಾಗುತ್ತದೆ? 26%. ಕರ್ನಾಟಕವು ಜೋಳದ ಉತ್ಪಾದನೆಯಲ್ಲಿ ಭಾರತದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ಎರಡನೆಯ ಸ್ಥಾನ. ಭಾರತದಲ್ಲಿ ಅತಿ ಹೆಚ್ಚು ಜೋಳ ಉತ್ಪಾದಿಸುವ ರಾಜ್ಯ ಯಾವುದು? ಮಹಾರಾಷ್ಟ್ರ. ತೊಗರಿಯ ಕಣಜ ಎಂದು ಕರೆಯಲ್ಪಡುವ ಜಿಲ್ಲೆ ಯಾವುದು? ಕಲಬುರಗಿ. ಉತ್ತರ ಕರ್ನಾಟಕದ ಜನರ ಪ್ರಮುಖ ಆಹಾರ ಧಾನ್ಯ ಯಾವುದು? ಜೋಳ.
ಜೋಳದ ಉಪಯೋಗವೇನು? ಜೋಳವನ್ನು ರೊಟ್ಟಿ ತಯಾರಿಸಲು ಬಳಸುವರು. ಜೋಳದ ದಂಟನ್ನು ದನಕರುಗಳ ಮೇವಿಗಾಗಿ ಬಳಸುತ್ತಾರೆ. ದಕ್ಷಿಣ ಕರ್ನಾಟಕದಲ್ಲಿ ಜಾನುವಾರುಗಳ ಮೇವಿಗಾಗಿ ಬೆಳೆಯುತ್ತಾರೆ. ಜೋಳದ ವೈಜ್ಞಾನಿಕ ಹೆಸರೇನು? ಸೊರ್ಗಾಮ್ ವಲ್ಗರೆ. ಜೋಳದ ಉತ್ಪಾದನೆಯಲ್ಲಿ ರಾಜ್ಯದಲ್ಲಿ ಮೊದಲ ಸ್ಥಾನದಲ್ಲಿರುವ ಜಿಲ್ಲೆ ಯಾವುದು? ವಿಜಯಪುರ. ಅತ್ಯುತ್ತಮ ಪೋಷಕಾಂಶಗಳನ್ನು ಹೊಂದಿರುವ ಆಹಾರ ಧಾನ್ಯ ಯಾವುದು? ರಾಗಿ. ರಾಗಿಯ ವೈಜ್ಞಾನಿಕ ಹೆಸರೇನು? ಎಲಿಯುಸಿನ್ ಕೋರಾಕಾನ. ರಾಗಿಯ ಉಪಯೋಗಗಳೇನು? ರಾಗಿಯಿಂದ ಮುದ್ದೆ, ರೊಟ್ಟಿ, ಗಂಜಿ, ಹುರಿಹಿಟ್ಟು, ಮಾಲ್ಟ್, ದೋಸೆ ಮುಂತಾದ ಆಹಾರ ಪದಾರ್ಥಗಳನ್ನು ತಯಾರಿಸಿ ಬಳಸಲಾಗುತ್ತದೆ. ಹೆಚ್ಚು ಕಾಲ ಸಂಗ್ರಹಿಸಬಹುದಾದ ಆಹಾರ ಧಾನ್ಯ ಯಾವುದು? ರಾಗಿ. ರಾಗಿಯ ಉತ್ಪಾದನೆಯಲ್ಲಿ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಕರ್ನಾಟಕ. ದಕ್ಷಿಣ ಕರ್ನಾಟಕದ ಜನರ ಪ್ರಮುಖ ಆಹಾರ ಧಾನ್ಯ ಯಾವುದು? ರಾಗಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯುವ ಜಿಲ್ಲೆ ಯಾವುದು? ತುಮಕೂರು. ಕರ್ನಾಟಕದ ಪ್ರಮುಖ ವಾಣಿಜ್ಯ ಹಾಗೂ ಕೈಗಾರಿಕಾ ಬೆಳೆ ಯಾವುದು? ಕಬ್ಬು. ಕರ್ನಾಟಕವು ಕಬ್ಬು ಉತ್ಪಾದನೆಯಲ್ಲಿ ಭಾರತದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ನಾಲ್ಕನೆಯ ಸ್ಥಾನ. ಕಬ್ಬಿನ ವೈಜ್ಞಾನಿಕ ಹೆಸರೇನು? ಸಕ್ಯಾರಂ ಅಫಿಸಿನೇರಂ. ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವ ಜಿಲ್ಲೆ ಯಾವುದು? ಬೆಳಗಾವಿ. ಕರ್ನಾಟಕದ ಪ್ರಮುಖ ನಾರಿನ ಬೆಳೆ ಯಾವುದು? ಹತ್ತಿ. ಹತ್ತಿಯ ವಿಧಗಳು ಯಾವುವು? ಉದ್ದ ಎಳೆಯ ಹತ್ತಿ, ಮಧ್ಯಮ ಎಳೆಯ ಹತ್ತಿ, ತುಂಡು ಎಳೆಯ ಹತ್ತಿ. ರಾಜ್ಯದಲ್ಲಿ ಹತ್ತಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ಜಿಲ್ಲೆ ಯಾವುದು? ಹಾವೇರಿ. ತಂಬಾಕು ಅಥವಾ ಹೊಗೆಸೊಪ್ಪು ಯಾವ ವರ್ಗಕ್ಕೆ ಸೇರಿದ ಸಸ್ಯವಾಗಿದೆ? ನಿಕೋಶಿಯಾನ ವರ್ಗಕ್ಕೆ ಸೇರಿದ ಸಸ್ಯವಾಗಿದೆ. ಹೊಗೆಸೊಪ್ಪಿನಲ್ಲಿ ಯಾವ ಮಾದಕ ವಸ್ತುವಿದೆ? ನಿಕೋಟಿನ್. ತಂಬಾಕನ್ನು ಭಾರತಕ್ಕೆ ಪರಿಚಯಿಸಿದವರು ಯಾರು? ಪೋರ್ಚುಗೀಸರು. ಭಾರತಕ್ಕೆ ತಂಬಾಕಿನ ಪರಿಚಯವಾದದ್ದು ಯಾವಾಗ? 17ನೇ ಶತಮಾನದಲ್ಲಿ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಬೇಡಿಕೆಯಿರುವ ತಂಬಾಕಿನ ವಿಧ ಯಾವುದು? ವರ್ಜೀನಿಯಾ. ಕರ್ನಾಟಕವು ತಂಬಾಕು ಉತ್ಪಾದಿಸುವ ರಾಜ್ಯಗಳಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ? ನಾಲ್ಕನೇ ಸ್ಥಾನ. ತಂಬಾಕು ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ಜಿಲ್ಲೆ ಯಾವುದು? ಮೈಸೂರು. ದೇಶದಲ್ಲಿಯೇ ಬೀಡಿ ತಯಾರಿಕಾ ತಂಬಾಕು ಮಾರುಕಟ್ಟೆಗೆ ಅತ್ಯಂತ ಪ್ರಸಿದ್ಧವಾದ ಸ್ಥಳ ಯಾವುದು? ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ. ಕರ್ನಾಟಕದ ಪ್ರಸಿದ್ಧ ನೆಡುತೋಟದ ಹಾಗೂ ಪಾನೀಯ ಬೆಳೆ ಯಾವುದು? ಕಾಫಿ.
ಭಾರತದಲ್ಲಿ ಕಾಫಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಕರ್ನಾಟಕ. ಚಿಕ್ಕಮಗಳೂರಿನ ಬೆಟ್ಟಗಳ ಸಾಲಿಗೆ ಬಾಬಾ ಬುಡನ್ಗಿರಿ ಎಂಬ ಹೆಸರು ಹೇಗೆ ಬಂತು? ಕ್ರಿಸ್ತ ಶಕ 1670ರ ಸುಮಾರಿಗೆ ಬಾಬಾ ಬುಡನ್ ಎಂಬ ಮುಸ್ಲಿಂ ಸಂತನು ಚಿಕ್ಕಮಗಳೂರಿನ ಬೆಟ್ಟಗಳ ಸಾಲಿನಲ್ಲಿ ಕಾಫಿ ಸಸಿಗಳನ್ನು ಬೆಳೆಸಿದನು. ಆದ್ದರಿಂದ ಆ ಬೆಟ್ಟಗಳನ್ನು ಬಾಬಾ ಬುಡನ್ಗಿರಿ ಎನ್ನುವರು. ಕಾಫಿ ಬೆಳೆಯ ಕ್ರಮಬದ್ಧವಾದ ಬೇಸಾಯ ಪ್ರಾರಂಭವಾದದ್ದು ಯಾವಾಗ? 1826ರಲ್ಲಿ. ಕರ್ನಾಟಕದಲ್ಲಿ ಉತ್ಪಾದನೆಯಾಗುವ ಕಾಫಿಯ ಎರಡು ಪ್ರಭೇದಗಳು ಯಾವುವು? ಅರೇಬಿಕಾ ಹಾಗೂ ರೊಬುಸ್ಟಾ. ವಿಶ್ವ ಮಾರುಕಟ್ಟೆಯಲ್ಲಿ ಅಪಾರ ಬೇಡಿಕೆ ಪಡೆದ ಕಾಫಿಯ ಪ್ರಭೇದ ಯಾವುದು? ಅರೇಬಿಕ್. ಕಾಫಿ ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದಲ್ಲಿರುವ ಜಿಲ್ಲೆ ಯಾವುದು? ಕೊಡಗು. ಕಾಫಿಯ ನಾಡು ಎಂದು ಪ್ರಸಿದ್ಧಿ ಪಡೆದಿರುವ ರಾಜ್ಯ ಯಾವುದು? ಕರ್ನಾಟಕ. ಧನ್ಯವಾದಗಳು.